ರಾಯಬಾಗದಲ್ಲಿ ಐಹೊಳೆ ಗಾಯನ ಪ್ರತಿಭಾ ಪ್ರಶಸ್ತಿ ಸೀಸನ್ ಒಂಬತ್ತು ಕ್ರೇಜಿ ಸ್ಟಾರ್ ರವಿಚಂದ್ರನ್ ಉಪಸ್ಥಿತಿಯಲ್ಲಿ ನಡೆಯಲಿದೆ. ಸಂಗೀತ ಸಂಭ್ರಮ ರಾಯಬಾಗ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಶ್ರೀ ದುರ್ಯೋಧನ ಎಂ ಐಹೊಳೆ ಇವರ ಹುಟ್ಟುಹಬ್ಬದ ನಿಮಿತ್ತ ಶ್ರೀ ಮಹಾಲಿಂಗೇಶ್ವರ ಶಿಕ್ಷಣ ಸಂಸ್ಥೆ ರಾಯಬಾಗ ವತಿಯಿಂದ ಐಹೊಳೆ ಗಾಯನ ಪ್ರತಿಭಾ ಪ್ರಶಸ್ತಿ ಸೀಸನ್ ಒಂಬತ್ತರ ಅದ್ಧೂರಿ ಅಂತಿಮ ಹಣಾಹಣಿಯನ್ನು ಆಯೋಜಿಸಲಾಗಿದೆ. ಈ ಸಮಾರಂಭವು ಹುಕ್ಕೇರಿ ಹಿರೇಮಠದ ಪೂಜ್ಯ ಶ್ರೀ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮೀಜಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಜರುಗಲಿದ್ದು, ಸಂಸ್ಥೆಯ ಕಾರ್ಯದರ್ಶಿಗಳಾದ ಶ್ರೀ ಅರುಣ ಡಿ ಐಹೊಳೆ ಹಾಗೂ ನಿಡಗುಂದಿ ಶ್ರೀ ಬಾಬು ಜಗಜೀವನ್ ರಾಮ ಯುವಕ ಸಂಘದ ಅಧ್ಯಕ್ಷರಾದ ಶ್ರೀ ಶಿವಾನಂದ ಡಿ ಐಹೊಳೆ ಇವರ ನೇತೃತ್ವ ವಹಿಸಲಿದ್ದಾರೆ. ಕಾರ್ಯಕ್ರಮದ ವಿಶೇಷ ಆಕರ್ಷಣೆಯಾಗಿ ಸ್ಯಾಂಡಲ್ವುಡ್ನ ಹಿರಿಯ ನಟ ಕ್ರೇಜಿ ಸ್ಟಾರ್ ವಿ ರವಿಚಂದ್ರನ್ ಮತ್ತು ಖ್ಯಾತ ಹಿನ್ನೆಲೆ ಗಾಯಕಿ ಡಾಕ್ಟರ್ ಶಮಿತಾ ಮಲ್ನಾಡ್ ಅವರು ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಕಲಾಭಿಮಾನಿಗಳನ್ನು ರಂಜಿಸಲಿದ್ದಾರೆ. ಸೀಸನ್ ಒಂಬತ್ತರ ಆಡಿಷನ್ನಲ್ಲಿ ಕಠಿಣ ಸ್ಪರ್ಧೆಯ ಮೂಲಕ ಆಯ್ಕೆಯಾದ ಇಪ್ಪತ್ತು ಪ್ರತಿಭಾವಂತ ಗಾಯಕರು ಈ ವೇದಿಕೆಯಲ್ಲಿ ತಮ್ಮ ಕಲಾ ಪ್ರದರ್ಶನ ನೀಡಲಿದ್ದಾರೆ. ಅಂತಿಮ ಸುತ್ತಿಗೆ ಆಯ್ಕೆಯಾದ ಅಭ್ಯರ್ಥಿಗಳೆಂದರೆ ವೀಣಾ ಪಾಟೀಲ್, ದೊಡ್ಡಬಸವ ಹಿರೇಮನಿ, ಉಷಾ ಭಜಂತ್ರಿ, ರಾಯಸಾಬ ನದಾಫ, ಪ್ರೀತಿ ಮಂಟೂರ, ಸುನೀಲ್ ಚಾಳನ್ನವರ, ಐಶ್ವರ್ಯ ತಳವಾರ, ಕಿರಣ್ ವರ್ಗಣ್ಣವರ, ಸುನಿಧಿ ದೇಸಾಯಿ, ಹಾಲಸಿದ್ದ ದಳವಾಯಿ, ಪ್ರೇಮ ವಾಗನ್ನವರ, ಮನೀಷಾ ವಾಯಿ, ಸುಷ್ಮಾ ನಂದಗಾಂವ್, ನಿಂಗಪ್ಪ ಮಕರ್ತಿಹಾಳ, ಅಶ್ವಿನಿ ರುಂಡೆ, ಸಂದೀಪ ಬಂದಿವಡ್ಡರ, ಕಾವ್ಯ ಕೋವಳ್ಳಿ, ಅವಿನಾಶ್ ಕಾಂಬಳೆ, ಕಿರಣ್ ಗೊಂಡೋಳಿ ಮತ್ತು ಶಿವಾನಂದ ಪರಸನಟ್ಟಿ. ಈ ವರ್ಣರಂಜಿತ ಸಂಗೀತ ಕಾರ್ಯಕ್ರಮವು ಇದೇ ಗುರುವಾರ ದಿನಾಂಕ ಇಪ್ಪತ್ತೆರಡು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ಸಂಜೆ ಆರು ಗಂಟೆಗೆ ರಾಯಬಾಗದ ಅಂಕಲಿ ರಸ್ತೆಯಲ್ಲಿರುವ ಶ್ರೀ ಮಹಾವೀರ ಭವನ ಆವರಣದಲ್ಲಿ ನಡೆಯಲಿದ್ದು, ಸಾರ್ವಜನಿಕರೆಲ್ಲರಿಗೂ ಆದರದ ಸ್ವಾಗತವನ್ನು ಕೋರಲಾಗಿದೆ. ವರದಿ ಆಸ್ಮಾ ಕಮಲಾನವರ.
ಚಿಂತೆ ಮಾಡದೆ ಎಲೆ ಮನವೇ ನಿನಗ.
ಮಾಯಾದ ಸಂಸಾರ ಅಣ್ಣ, ಇದು ದುಃಖದ ಬಾಜಾರ.
ಆಡಿದೋರ ಮನವ ಬಲ್ಲೆ, ನೀಡಿದೋರ ನಿಜವ ಬಲ್ಲೆ, ಸಿದ್ದಯ್ಯ ಸ್ವಾಮಿ ಬನ್ನಿ.
ಹಿಂಡು ಹೆಣ್ಣಿನ್ಯಾಗ ಅವಳೆ ಸರಿ ಒಂದು ಸವಿ ಸಕ್ಕರಿ ಕಣ್ಣಿ.
ಶಂಭೋ ಶಿವ ಶಂಭೋ ಶಿವ ಶಿವ ಶಂಭೋ ಶಂಭೋ ಶಿವ ಶಂಭೋ ಶಿವ ಶಿವ ಶಂಭೋ.
ಊರ ಮುಂದಿನ ಬಾವಿ ಯಾರ ತೋಡಿದರೇನು, ಕಾಲು ಜಾರಿದರ ಕೈಲಾಸ, ಕಾಲು ಜಾರಿದರ ಕೈಲಾಸ ನಾರಿಯ.
ನಾದಮಯ ಈ ಲೋಕವೆಲ್ಲ, ನಾದಮಯ ಈ ಲೋಕವೆಲ್ಲ.
ನಿನ್ನ ಮನಿ ಬ್ಯಾರೈತಿ, ಎಷ್ಟು ದಿನ ಇಲ್ಲೇ ಇರತಿ? ನಿನ್ನ ಮನಿ ಬ್ಯಾರೈತಿ. ಬಣ್ಣದ ಮನಿಯ ಕಟ್ಟಿಸಿದಿ ಜೋರ, ಸ್ಥಿರವಾಗಿ ನಿನಗ ಉಳಿಲಿಲ್ಲ ಪೂರ. ಬಣ್ಣದ ಮನಿಯ ಕಟ್ಟಿಸಿದಿ ಜೋರ.